ಕೊಂಡು ಹೋಗೋದಿಲ್ಲ ಸತ್ತಾಗ್ ಬಂಡಿ, ಇರೋದ್ರೊಳಗೆ ಒಮ್ಮೆ ನೋಡು joga ಗುಂಡಿ.
ಹಾಯ್ ಹಲೋ ನಮಸ್ಕಾರ, welcome to Sirsi bike YouTube channel. ಇವತ್ತು ನಾವು ಹೋಗ್ತಾ ಇದ್ದೀವಿ joga. ಇವಾಗ ಬೈಕ್ನ ನೈಂಟಿ ಮೇಲೆ ಹೋಗ್ತೀರಾನೆ, ಎಲ್ಲಿ ಹೋಗೋಕ್ಕಾಗಲ್ಲ. ನೋಡಲಿ, ನೀವು ಸಾಯಿಸ್ಬಿಡ್ತೀನಿ ನನ್ನ ಪಕ್ಕ. ಸ್ಲೋಗೋ ಏ ಬಸ್ಲೇ. ಇವತ್ತು ನನಗೆ joga ಹೋಗ್ತೀನೋ ಬಿಡ್ತೀನೋ ಅನ್ನೋದೇ ಡೌಟ್ ಆಗಿದೆ. ನಾವು ಬರ್ತಿದ್ದಂಗ ವಾಹನಗಳು ಹೇಗೆ welcome ಆಗಿವೆ. Hi bro. Oh, finally reach to Rani Bangale in new point in Joga.
Hi guys, ಇದು ನಮ್ಮನೆ, ಅದು ಅರಮನೆ, ನಮ್ಮನೆ ನೀರು.
ಅದು ಅಣ್ಣ ನಿಮ್ಮ ಅಭಿಮಾನಿ ಮನ್ಯಾಗ ಒಂದ್ ಎರಡು ಕೆಜಿ ಚಿಕನ್ ಮಾಡಿಸ್ ಬರ್ತೇವೆ ಬಿಟ್ರೆ.
ಹ? ಹ್ಮ್. ಬಾ.
ಹೀರಾ ಬೇಟೆ ಅಲ್ಲ, ಏ ಚಿನ್ನ, ಏ ಚಿನ್ನ, ಏ ಏ ಅಲ್ಲಿ ಚಿನ್ನ ಹೀರಾ ಬೇಟೆ
ಅದು ಏರ್ಗನ್ ತಗೋ ರಂಡಿ ಮಗನ ಅದೊಂದ ನೋಡಿ.
ಹೀರಾ ಬೇಟೆ, ಹೀರಾ ಬೇಟೆ, ನೀರು ಕಮ್ಮಿ ಇತ್ತಂತೆ ಅಣ್ಣ, ನೀರು ಕಮ್ಮಿ ಇತ್ತಂತೆ.
ಹಿಂಗನ
ನಮ್ಮ ಮನೆಯಿಂದ ಬಕೆಟಲ್ಲಿ ನೀರು ತಂದು ಹಾಕಿದ್ದೀನಿ ಇವತ್ತು.
ನಾನು ಬಂದು ಹುಚ್ಚ. ನೀರೋ ನೀರು.
ನೀರೋ ನೀರು ನೋಡಿ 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 ನಂಗಂತೂ joga ಹಳಸೋತಪ್ಪ.
ಹಳಸೋದು.
ಅಂದ್ರೆ ಯಾವಾಗೂ ನೋಡ್ತಾ ನೋಡ್ತಾ ಇದ್ದು ನೀವು ಮಲಿಕ್ ನೋಡಿಲ್ಲ ಕರ್
ನೋಡು.
ಹಂಗೆ ಹಿಂದೆ ಹೋಗಿ ಸಾಕೋಡು.
ಹ್ಮ್ ಎಲ್ಲ ಮಲಗಾರ. ಜಸ್ಟ್ ಸೋಮ ಬಂದ, ಸೋಮ ಸೋಮ ಭೀಮ ಇದ್ದಾನ.
ಇಬ್ರು ಮಲಗ್ಯಾರ
ಸೋಮ ಭೀಮ
ಅಲ್ಲಿ.
ನೋಡು, ಅಲ್ಲೆಲ್ಲ ನೋಡು, ಅಷ್ಟು ಜನ ನೋಡು, ಅಷ್ಟೇ ಅಲ್ಲಿಂದೆಲ್ಲ ಅಲ್ಲೇ ವ್ಯೂ ಪಾಯಿಂಟ್ ಮಾಡ್ತಾ ಇದಾರೆ.
ಮೆಟ್ಲು ನೋಡು.
ಹ್ಮ್ ಸ್ಟೆಪ್ಸ್ ಅಲ್ಲಿ ಇಳಿಬಾರದು. ಹ್ಮ್ ಬಾ ಕೆಳಗೆ ಹೋಗು. ಇಲ್ಲೊಂದು ಎಲ್ಲ.
ಏ ಅಲ್ಲಿ ಬಂದ್ ಮಾಡ್ಯಾರ ಎಲ್ಲಕ್ಕಿ.
ಏ ಬಾರೋ.
ಇದೇ ನೋಡಿ ರಾಣಿ ಬಂಗ್ಲೆ joga view point.
Welcome to Sirsi Bites YouTube channel.
ನೋಡಿ ಎಷ್ಟು ಸುಂದರವಾಗಿ ಕಾಣ್ತಾ ಇದೆ jogfall. ಆ ಸೈಡ್ ಹೋದ್ರೆ ಎಲ್ಲ ಕಾಣುತ್ತೆ, ರಾಜ ರಾಣಿ ಅವರ ಲಾಕೆಟ್. ಅದು ಈ ಸೈಡ್ ಹೋದ್ರೆ ಎಲ್ಲ ಸಪ್ರೇಟ್ ಸಪ್ರೇಟ್ ನೋಡ್ಬೇಕು ನೀವು. ಈ ಸೈಡ್ ಬಂದರೆ ಎಲ್ಲ ಒಟ್ಟಿಗೆ ಕಾಣಲ್ಲ.
ಹಾಗೂ ವ್ಯೂಸ್ ಮಾತ್ರ ತುಂಬ ಚೆನ್ನಾಗಿ ಕಾಣ್ತಾ ಇದೆ, ಮನೋಹರವಾಗಿದೆ. ಆದರೆ ಈಗ ನೀರು ಕಮ್ಮಿ ಇದೆ, ಮಳೆ ಇನ್ನೂ ಇಲ್ಲ. ಆಗಸ್ಟ್ ನಂತರ ಬಂದರೆ ಚೆನ್ನಾಗಿರುತ್ತೆ ಜೋಗಕ್ಕೆ. ನೀವು ಮೈ ತುಂಬಿ ಹರಿಯುವ ಜೋಗವನ್ನು ನೀವು ನೋಡಬಹುದು ಆಗಸ್ಟ್ ನಂತರ. ಆದರೆ ಈಗ ಇಷ್ಟು ಚೆನ್ನಾಗಿ ಕಾಣ್ತೈತಿ, ಇನ್ನು ಮಳೆ ಬಿದ್ದು ನೀರು ಬಂದರೆ ಎಷ್ಟು ಚೆನ್ನಾಗಿ ಕಾಣ್ಬೇಡ ನಮ್ಮ ಜೋಗ್ ಫಾಲ್ಸ್. ಅಲ್ಲೇ ಮುಂಗಾರು ಮಳೆ ಶೂಟಿಂಗ್ ಆಗ್ತಿತ್ತು ಆ ಜಾಗದಲ್ಲೇ. ನೋಡಿ ಅಲ್ಲಿ ಹೋಗೋಕೆ ಟ್ರೈ ಮಾಡ್ತೀನಿ. ನೋಡಿ ಒಂದ್ಸಲ ಜೋಗ ವ್ಯೂ. ಇಲ್ಲಿ ತೋರ್ಸಿಕ್ ಎಷ್ಟು ಜನಗಳು ಬಂದಿದ್ದಾರೆ ನೋಡಿ. ಎಲ್ಲರೂ ಸೆಲ್ಫಿ ಫೋಟೋಗಳನ್ನು ಕರ್ಕೊತಿದ್ದಾರೆ. ಎಷ್ಟು ಖುಷಿ ಖುಷಿಯಿಂದ ಫೋಟೋಗಳನ್ನು ತೆಗೆದುಕೊಳ್ಳುತ್ತಿದ್ದಾರೆ ಪ್ರವಾಸಿಗರು. ಎಷ್ಟು ನೋಡಿ ಎಂಜಾಯ್ ಮಾಡ್ತಿದ್ದಾರೆ ಈ ಜೋಗ್ ಫಾಲ್ಸ್ ನಾನು ನೋಡಿ. ಆ ಮುಂಗಾರು ಮಳೆ ಶೂಟಿಂಗ್ ಆಗಿತ್ತಲ್ಲ ಈ ಸೈಡ್, ಅಲ್ಲೇ ಹೋಗ ಬನ್ನಿ. ಏನೋ ಬೋರಕರ ನೋ ಎಂಟ್ರಿ ಎಲ್ಲ ಬಂದ್ ಮಾಡಿಕರಬೇಕು. ಅಲ್ಲಿ ನೋ ಎಂಟ್ರಿಗೆ ಅಲ್ಲಿ ಯಾರಿಗೂ ಬಿಡಲ್ಲ ಆ ಜಾಗಕ್ಕೀಗ. ಇಲ್ಲಿಂದ ಇಳಿದು ಅಲ್ಲಿ ರಾಜನ ತಲೆ ಮೇಲೆ ಹೋಗಿ ನಿಲ್ಬೋದಿತ್ತು. ಹಾಗೆ ಏನು ಮಾಡೋದು, ನೋ ಎಂಟ್ರಿಗೆ ಅಲ್ಲಿ ಗೇಟ್ ಹಾಕಿ ಲಾಕ್ ಮಾಡಿಕರ. ಇಲ್ಲಿಂದನೇ ಸ್ವಲ್ಪ ನೋಡ್ಬೋದು, ಬಿಟ್ಟರೆ ಮುಂದೆ ಹೋಗೋಕ್ಕಾಗಲ್ಲ. ಅಲ್ಲಿ ನೋಡಿ ಅದು ರಾಜ ಅಲ್ಲಿಂದ ಹೊರಗೆ ಬಂದು ಇಳಿತಾನ ರಾಜ. ಆ ಇಲ್ಲಿಂದನೇ ಹೋಗ್ಬೋದಿತ್ತು, ಅಲ್ಲಿ ಇಳಿಬೋದು. ಹಾಗೆ ಈಗ ಇಳಿಯೋಕ್ಕೆ ಅವಕಾಶವಿಲ್ಲ, ಎಲ್ಲ ಬಂದ್ ಮಾಡಿದ್ದಾರೆ. ಈಗ ಈ ಕಡೆಯಿಂದನೇ ಜೋಗವನ್ನು ನೋಡಿಕೊಂಡು
ರಾಜ ರಾಣಿ ರೋಯಲ್
ಅಂದ್ಕೊಂಡು ಮುಂದೆ ಹೋಗ್ಬೇಕು ಅಷ್ಟೇ.
ಹೇಗೋ ಈಗ ಮಳೆಗಾಲ, ಈ ರೋಡ್ ಸೈಡೆಲ್ಲ ನಾವು ಈಗ ಹೋಗ್ಬೇಕಾದ್ರೆ ಗುಡ್ಡದಿಂದ ಹರಿದು ಬರುವ ನೀರಿನ ನೋಟ ಎಷ್ಟು ಮನೋಹರವಾಗಿ ಕಾಣ್ತಾ ಇದೆ. ಹಾಗೆ ನಾವು ಜೋಗದಿಂದ ಮುಂದೆ ಹೋಗ್ಬೇಕಾದ್ರೆ ಈಗ ಒಂಥರ ಸಿಕ್ತಪ್ಪ, ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ. ಗುಡ್ಡದ ಮೇಲಿಂದ ನೀರು ಹರಿದು ಬರ್ತಾ ಇದೆ. ಒಂಥರ ಇದು ಒಂಥರ ಫಾಲ್ಸ್ ಆಗಬೇಕಿದೆ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡೋಕೆ. ಒಂಥರ ಮನಸ್ಸಿಗೆ ಖುಷಿಯನ್ನು ಕೊಡ್ತಾ ಇದೆ ನೋಡಿ, ಒಂಥರ ನೆಮ್ಮದಿ. ಹಾಗೆ ಈ ನಮ್ಮ ಪಯಣ ಇಲ್ಲಿಗೆ ಮುಕ್ತಾಯವಾಗಿದೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ bye bye, take care, love you all. ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ.